ಮತ್ತೊಂದು ಕಡೆ ಸಾವಿನಲ್ಲೂ ಸಾರ್ಥಕತೆ ಮೆರೆದ ನಟಿ ಬಿ ಸರೋಜಾದೇವಿ ಅವರು, ಹಿರಿಯ ನಟಿ ಬಿ ಸರೋಜಾದೇವಿ ಅವರ ಕಣ್ಣುಗಳನ್ನು ದಾನ ಮಾಡಲಾಗಿದೆ. ಡಾಕ್ಟರ್ ರಾಜ್ಕುಮಾರ್ ಹಾದಿಯಲ್ಲೇ ನಟಿ ಬಿ ಸರೋಜಾದೇವಿಯವರ ಹೆಜ್ಜೆ. ನಾರಾಯಣ ನೇತ್ರಾಲಯಕ್ಕೆ ಅವರ ನೇತ್ರದಾನವನ್ನು ಮಾಡಲಾಗಿದೆ. ನೋಡಿ, ನಿಜಕ್ಕೂ ಸಾವಿನಲ್ಲೂ ಸಾರ್ಥಕತೆಯನ್ನು ಮೆರೆದು, ಒಂದು ಕಡೆ ನೋವು, ಅವರು ಇಲ್ಲದೆ ಇರುವಂಥ ನೋವು, ಕುಟುಂಬಸ್ಥರ ನೋವು, ಆಮೇಲೆ ಅಭಿಮಾನಿಗಳ ನೋವು, ಎಲ್ರಿಗೂ ಕೂಡ ಆ ಒಂದು ಭಾವುಕತೆ ಇದೆ. ಯಾಕಂತಂದರೆ ಇನ್ಫ್ಯಾಕ್ಟ್ ಈಗ ಮಾತನಾಡುವಂಥ ಸಂದರ್ಭದಲ್ಲಿ ಅರ್ಜುನ್ ಸರ್ಜಾ ಅವರು ಹೇಳ್ತಾ ಇದ್ರು ಒಂದಷ್ಟು ವಿಚಾರಗಳನ್ನು, ಎಲ್ಲ ವಿಚಾರಗಳನ್ನು ಕೂಡ ಅವರು ನೆನಪು ಮಾಡ್ಕೋತಾ ಇದ್ರು. ಆಮೇಲೆ ನಿನ್ನೆ ಬಂದಂಥ ಸಂದರ್ಭದಲ್ಲಿ ನಾರಾಯಣ ನೇತ್ರಾಲಯದ ವೈದ್ಯರು ಕೂಡ ಹೇಳ್ತಾ ಇದ್ರು, ಐದು ವರ್ಷದ ಹಿಂದೆಯೇ ಅದಕ್ಕೆ ಬೇಕಾದಂಥ ಪ್ರೊಸೀಜರ್ಗಳೇನಿರುತ್ತೆ ಅದೆಲ್ಲ ಕೂಡ ಮಾಡಿದರು ಪುನೀತ್ ರಾಜ್ಕುಮಾರು, ಪಾರ್ವತಮ್ಮ ಅವರು. ಸೊ ನಾನು ಕೂಡ ಇಂಟ್ರೆಸ್ಟ್ ಇದೆ, ನಾನು ಕೂಡ ನನ್ನ ನೇತ್ರಗಳನ್ನು ದಾನ ಮಾಡ್ತೀನಿ ಅಂತೇಳಿ ವಾಲಂಟ್ರಿಯಾಗಿ ಅವ್ರು ಮುಂದೆ ಬಂದಿದ್ದರು. ಸೊ ಹಾಗಾಗಿ ಈಗ ನೇತ್ರದಾನದ ಪ್ರಕ್ರಿ ಪ್ರಕ್ರಿಯೆ ಏನಿದೆ ಅದು ಮುಗಿದಿದೆ. ಅದಾದ ನಂತರದಲ್ಲಿ ಇನ್ನೊಂದು ಎರಡು ದಿವಸದಲ್ಲಿ ಅದನ್ನು ಇಬ್ಬರು ಮೂರು ಜನಕ್ಕೆ ಟ್ರಾನ್ಸ್ಪ್ಲಾಂಟ್ ಮಾಡುವಂಥ ಕೆಲಸ ಕೂಡ ಆಗುತ್ತೆ ಅಂತ ಗೊತ್ತಾಗ್ತಾ ಇದೆ. ಕನ್ನಡದ ಹಿರಿಯ ನಟಿ ಬಿ ಸರೋಜಾದೇವಿ ವಿಧಿವಶರಾಗಿದ್ದಾರೆ. Tamil Nadu C M M K Stalin ಆಗಮಿಸುವಂಥ ನಿರೀಕ್ಷೆ ಇದೆ. ಸರೋಜಾದೇವಿ ಅವರ ಅಂತಿಮ ದರ್ಶನವನ್ನು ಪಡಿತಾರೆ ಸ್ಟಾಲಿನ್ ಅಂತೇಳಿ ಗೊತ್ತಾಗ್ತಾ ಇದೆ. ಅದರ ಜೊತೆಗೆ ಇವತ್ತು ಚಿತ್ರರಂಗದ ಗಣ್ಯರಿಂದ ಅಂತಿಮ ದರ್ಶನ ಪಡೆಯಲಾಗುತ್ತೆ. ಬೆಂಗಳೂರಿನ ಮಲ್ಲೇಶ್ವರದ ಬಿ ಸರೋಜಾದೇವಿಯವರ ನಿವಾಸದಲ್ಲಿ ಎಲ್ಲ ವ್ಯವಸ್ಥೆಯನ್ನ ಮಾಡಲಾಗಿದೆ. ತಮಿಳುನಾಡಿನ ಸಿಎಂ ಎಂ ಕೆ ಸ್ಟಾಲಿನ್ ಆಗಮಿಸುವಂತ ನಿರೀಕ್ಷೆ ಇದೆ. ಕಾರಣ, ಕನ್ನಡ, ತಮಿಳು, ತೆಲುಗು, ಹಿಂದಿ ಹೀಗೆ ಎಲ್ಲ ಪಂಚಭಾಷೆಗಳಲ್ಲೂ ಕೂಡ ಅಭಿನಯಿಸಿ ಆಗಿನ ಕಾಲಕ್ಕೇನೆ ಪ್ಯಾನ್ ಇಂಡಿಯಾ ಸ್ಟಾರ್ ಆಗಿದ್ದಂತಹ ಒನ್ ಅಂಡ್ ಓನ್ಲಿ ನಟಿಯವರು. ಈಗೆಲ್ಲ ನಾವೇನು ಪ್ಯಾನ್ ಇಂಡಿಯಾ ಅಂತ ಕರಿತೀವಲ್ಲ, ಆಗ ಆಗಿನ ಕಾಲದಲ್ಲೇ ಪಂಚಭಾಷೆಗಳಲ್ಲಿ ಅಭಿನಯ ಮಾಡಿದರು. ಇನ್ನು ತಮಿಳಿನ ನಟರಾದಂತಹ ಕಾರ್ತಿಕ್ ಹಾಗೆ ವಿಶಾಲ್ ಬಿ ಸರೋಜಾದೇವಿಯವರ ಬಗ್ಗೆ ಮಾತನಾಡಿದ್ದಾರೆ, ನೋಡೋಣ.
ಸ್ವಲ್ಪ ಅಡ್ಜಸ್ಟ್ ಮಾಡಿ ಆ, ಇವಾಗ ತುಂಬಾ ಕಷ್ಟ ಆಗಿದ್ದು
ಪ್ರೀತು ಫೋನ್.
ನಮ್ಮ ಸರೋಜೇವಿ ಅವರು.
ఇవాళ లేదు మన మధ్యలో. ತುಂಬ ಪ್ರೀತಿ ಅಮ್ಮ అంటే.
தென்னிந்திய நடிகர் சங்க தலைவர் நல்லா பேசுங்க.
ఆ, ఒక యాక్ట్రెస్గా మాత్రం కాదు, ఈ ಮನೇಲೆ ಎಷ್ಟು ಮೆಮರೀಸ್ ಇದೆ.
ಪ್ರೀತಮ್, ನಿನ್ ಫೋನ್ ಬರ್ತದೆ, ಚೂರಿಂದ ಇರು.
ಇವಾಗ ಕೂತ್ಕೊಂಡು మాట్లాడಕ್ಕೆ ఒక అవకాశం వచ్చింది మాకు. Not only as actress, not only seeing her in films, but we all got an experience to sit with her and uh, listen to her. ఆమె మాట్లా ఆమె మాట్లాడే విషయాలన్నీ వచ్చి it's like something fresh, like gems where younger generation should learn and know. There is no connectivity. We always wanted her to bond with the current uh, generation so that they will know how they uh, ఎంతో కష్టపడి వచ్చారు. It's not an easy joke. ఒక్కొక్క ఆర్టిస్ట్ ఎంజిఆర్ గారితో twenty six plus films, Shivaji గారితో ట్వంటీ టూ ప్లస్ ఫిల్మ్స్. నమస్కారం.
Karthik sir.
Sarojadevi அம்மா
ಪ್ರೀತಮ್, ಪ್ರೀತಮ್, ಡೌನ್ ಮಾಡು ಮೊಬೈಲ್.
சின்ன வயசுல இருந்து பார்த்தோம். அவங்க ஒரு பெரிய ஐகான். ஒரு ஐம்பது வருஷத்துக்கு மேல இந்தியா ஃபுல்லா, இன்னைக்கு வந்து பேன் இந்தியா நம்ம சொல்லிட்டு இருக்கோம். அன்னைக்கு எல்லா சவுத் இந்தியன் லாங்குவேஜஸ், ஹிந்தி சினிமா அத்தனையும் ஒரு ஐம்பது வருஷம் ஹீரோயினாவே ஒர்க் பண்ணியிருக்காங்க. இரநூறு படத்துக்கு மேல நடிச்சிருக்காங்க. அவங்களோட இன்ஃப்ளூயன்ஸ் வந்து அவங்க சமகாலத்துல பப்ளிக் மேலேயும் சரி, மற்ற ஆக்டர்ஸ் மேலேயும் அவங்களுக்கு இருந்த இன்ஃப்ளூயன்ஸ் இன்ஃப்ளூயன்ஸ் அப்போ அபிநய சரஸ்வதி, கன்னடத்து பைங்கிளின்னு எல்லாரும் வந்து அப்படி அவங்கள ரசிச்சிருக்காங்க. And அப்ப இருந்த எல்லா சூப்பர் ஸ்டார்ஸ் கூடயும் அவங்க ஹீரோயினா நடிச்சிருக்காங்க. அப்படி எந்த ஆக்டருமே அந்த மாதிரி நடிச்சதே இல்லைன்னு நினைக்கிறேன். இவங்க மட்டும்தான் வந்து எம்ஜிஆர் கூட, சிவாஜி கூட, இங்க ராஜ்குமார் சார் கூட, எம்டிஆர் அவர்கள், அங்க திலீப் குமார் சார், விஜயதத் கூட, அப்படி எல்லா ஆக்டர்ஸ் கூடயும் மோஸ்ட் வாண்டட் ஹீரோயின் அவங்க இருந்திருக்காங்க. எங்களோட பாக்கியம் ஆக்டர் அசோசியேஷன்ல.